ಏನ್ ಮಾಡಿದ್ರ ಕೈಲ್ ಆಗಿದ್ದು ಏನ್ ಮಾಡ್ದಮ್ಮ ಕೈಲ್ ಆಗಿದ್ದು ಆಯ್ತು ಚಂದ್ ಸೇರ್ಸೋದಲ್ಲ ಯಾವತ್ರ ಬಂದ್ ನೋಡ್ದಾ ಸ್ವಂತ ತಮ್ಮ ತಾನೇ ಅವ್ನು ಬಂದ್ ನೋಡ್ದೆನಮ್ಮ ಹೋಗ್ಲಿ ಆಯ್ತು ಆಸ್ಪತ್ರೆಗೆ ಏನೋ ಅಟ್ಲೀಸ್ಟ್ ಒಂದ್ ಮಾತ್ರೆ ತಂದ್ ಕೊಟ್ಟ ಅವನ್ಗೆ ಅಟ್ಲೀಸ್ಟ್ ಸಾಯ್ತಾ ಇದನ್ನಲ್ಲ ಅಂತ ಎಲ್ಲಾರು ಹಾಸ್ಪಿಟಲ್ ಸೇರ್ಸ್ರಿ ಯೋಗೇಶ್ ಅವರೇ ನಾನ್ ಇದೀನಿ ಅಂತ ಅಂದ್ರ ಹಲೋ ನಮಸ್ಕಾರ ಸರ್ ನಮಸ್ಕಾರ ಯಾರ್ ಮಾತಾಡೋದು ಶಂಕರ ಅವರ ಸಿಸ್ಟರ್ ಶಾಂತ ಅವರ ಹೌದು ಸರ್ ಹಾ ಹೇಳಿ ಅವರು ಪಾಸ್ಟ್ ಅವೇ ಅಂತ ಎಲ್ಲಾ ಕಡೆ ಬರ್ತಾ ಇದೆ ನಿಜಾನಾ ಸರ್ ಏನಾ ಅವ್ರು ತೀರೋದ್ರು ಅಂತ ಎಲ್ಲಾರು ಫೋನ್ ಮಾಡ್ತಾ ಇದಾರೆ ನಿಜಾನಾ ಅಂತ ಕೇಳ್ದೆ. ಇಲ್ಲ ನೀವು first ಕರ್ಕೊಂಡ್ ಆಶ್ರಮಕ್ ಬಂದ್ರಲ್ಲ ನಾನ್ ಬರ್ತೀನಿ ಸರ್ ಇವಾಗ ನಾನ್ ಬಂದ್ ನಿಮ್ಗ್ ಹೇಳ್ತೀನಿ sir ಒಂದ್ ನಿಮಿಷ ಮಾತಾಡಿಮ ಇಲ್ಲಿ ಆಶ್ರಮ ನಡ್ಸೋರು ಬುಬ್ಬುಗಳೆಲ್ಲ ಲಕ್ಷ್ಮಿ ಹೂವ ಮುಡ್ಕೊಂಡಿರೋರಲ್ಲ ಅರ್ಥ ಆಯ್ತಾ ನೀವ್ ಆಶ್ರಮಕ್ಕೆ ಬ್ಯಾಡ್ರಹಳ್ಳಿ ಪೊಲೀಸ್ ಸ್ಟೇಷನ್ ಗೆ ಕರ್ಕೊಂಡ್ ಹೋಗಿದಿರಲ್ಲ ಏನಂತ ಕರ್ಕೊಂಡ್ ಹೋಗಿದಿರಾ. ಹೌದು ಯಾರು ಇಲ್ಲ ಅಂತ ಇವಾಗ್ಲೂ ಅವ್ನಿಗೆ ಯಾರು ಇಲ್ಲ ಸರ್ ಬಂದ್ರೆ ನಾನು ಒಬ್ಳೆ ಬರ್ಬೇಕು ನಾನು ಕೇಳೋದಕ್ಕೆ ಆನ್ಸರ್ ಮಾಡಿ ನೀವು ಸ್ಟೇಷನ್ ಲೆಟರ್ ಏನಂತ ಮಾಡಿದೀರಾ ಯಾರು ಇಲ್ಲ ಅಂತ ಅಂತ ಮಾಡಿದ್ರಲ್ವಾ ಹೌದು ರೋಡ್ ಅಲ್ಲಿ ಮಲಗಿದ್ದ ಪಾಪ ದಿಕ್ಕು ದೇಸೆ ಇರಲಿಲ್ಲ ಹೌದು ಸರ್ ನಾನು ನೋಡಿದ್ದೆ 10 ವರ್ಷದ ಮೇಲೆ ಅವನ್ನ ಹೇಳಿ ಇಲ್ಲಿ ಬೇಜಾರಂತು ನೋಡಿ ಅನಾಥ ಅಂದ್ಬಿಟ್ಟು ಕರ್ಕೊಂಡು ಬಂದ್ರಿ ಸರ್ ಹೆಲ್ಪ್ ಆಗೋದು ಹೆಲ್ಪ್ ಮಾಡಿದ್ವಿ ಅಂತ ಹೇಳಿದ್ರಿ ಅಲ್ವಾ ಹೌದು ಲೈಫ್ ಅಲ್ಲೂ ಸೇಮ್ ಅದೇ ಹೇಳಿದ್ರಿ ಹೌದು ಸರ್ ನಾನು ಇವಾಗ್ಲೂ ಅದನ್ನೇ ಹೇಳ್ತೀನಿ ಅವನು ಹತ್ತು ವರ್ಷದ ಮೇಲೆ ನನಗೆ ಸಿಕ್ಕಿದ್ದವನು

ಅವ್ನ್ ಸಾಯೋ ಪರಿಸ್ಥಿತಿ ಇರೋ ವ್ಯಕ್ತಿ ಆಸ್ಪತ್ರೆಗೆ ಹೋಗ್ದೆ ಕರ್ಕೊಂಡ್ ಸಾಯಿಲಿ ಅಂತ ಇಲ್ಲಿ ಅನಾಥ ಅಂತ ಸೇರ್ಸ್ಬಿಟ್ಟು ಹೋಗ್ತೀರಾ ಅಂದ್ರೆ ನಿಮ್ ಮನಸ್ಥಿತಿ ಅಂತದ್ದು ನೀವ್ ಎಂತ ವ್ಯಕ್ತಿತ್ವ ಇರೋರು ಅಂತ ಅಲ್ಲೇ ಅರ್ಥ ಆಗ್ಬಿಡುತ್ತೆ ಎಷ್ಟ್ ಇರಲ್ಲ ಅಂದ್ರೆ ಫೋನ್ ಏನ್ ಫೋನ್ ಬಿಟ್ಬಿಟ್ಟು ಹೋಗಿರ್ತೀರಾ ನೀವು ಹೇಳ್ತೀನಿ ಕೇಳಿ ಸಾಯೋ ಮನ್ಸಿನ ಒಂದ್ ಲೋಟ ನೀರ್ ಬಿಡಕ್ ಆಗಿಲ್ಲ ಅಂದ್ಮೇಲೆ ಮನುಷ್ಯನಾಗ ಹುಟ್ಟಿದ್ದೇ ವ್ಯರ್ಥ ಹೌದು ಸರ್ ಒಪ್ಕೊತೀನಿ ಗೊತ್ತಾಯ್ತಾ ತಪ್ಪು ಡ್ರಾಮಾಗ್ ಈ ಡ್ರಾಮಾಗಳೇನ್ ಗೊತ್ತಾ ಈ ಡ್ರಾಮಾಗಳನ್ನ ಪ್ರತಿದಿನ ನಾನ್ ನೋಡ್ತೀನಿ ನನ್ ವಯಸ್ಸು ಚಿಕ್ಕದಾಗಿರ್ಬೋದು ಡ್ರಾಮಾಗ್ಳನ್ನ ಬೇಜಾರ್ ನೋಡ್ತೀನಿ ನಾನು ಗೊತ್ತಾಯ್ತಾ ಕರ್ಕೊ ಬಂದು ವಿಡಿಯೋ ಮಾಡುವಾಗ ಏನು ಪಾಪ ನೀವ್ ಹೇಳಿದಲ್ಲ ನೋಡ್ಬಿಟ್ಟು ನೋಡಿ ಎಷ್ಟು ಒಳ್ಳೆ ಮನ್ಸಿದೆ ಇವ್ರಿಗೆ ಪಾಪ ಯಾರು ಅನಾಥನ್ ಇಷ್ಟೆಲ್ಲ ಸೇವೆ ಅಂತ ಅನ್ಕೊಂಡೆ ಸ್ವಂತ ತಮ್ಮನ್ನ ಅನಾಥ ಇವ್ನ ಯಾರು ಇಲ್ಲ ದಿಕ್ಕು ದೇಸ ಇಲ್ಲ ಅಂತ ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ಕರ್ಕೊ ಬಂದು ಬಿಡ್ತೀರಾ ಇವಾಗ ಸತೋಗಿದ್ದಾನು ನಿಜಾನ ಅಂತ ಕೇಳ್ತೀರಾ ಅಂದ್ರೆ ನಿಮ್ಗೆ ಹೆಂಗಿರ್ಬೇಕು ನಿಮ್ಗೆ ಹೇಳಿ ನಾನೇನು ಮಾಡಕಾಗಲ್ಲ ಸರ್ ನನ್ ಪರಿಸ್ಥಿತಿ ನಿಮ್ಗೂ ಅರ್ಥ ಆಗಲ್ಲ ನಾನು ಹತ್ರ ಮಾಡಕಾಗಲ್ಲ ನನ್ನತ್ರ ಏನು ಕರ್ಕ ಬಂದು ಬಿಡ್ತೀರಾ ನೇತಾ ನನ್ನತ್ರ ಏನು ಕರೀ ಕರ್ಕ ಬಂದು ನೀವು ನಾನು ಫ್ಯಾಮಿಲಿಗೋರು ಸಾಕ್ತಿನಿ ಅಂತ ಹೇಳಿದಿನಿ ಎಲ್ಲಾರ ಮತ್ತೆ ಏನು ಮಾಡಕಾಗಲ್ಲ ಅಂತ ಹೇಳಿ ಕೊಟ್ಬಿಟ್ಟಿದೀರಾ ನನಗೆ ಇಲ್ಲಿ ತಂದ ನೀವು ಇಲ್ಲ ಸರ್ ನಾವು ಕೊಟ್ಟಿಲ್ಲ ಮತ್ತೆ ಏನು ಅಮ್ಮ ಅಂತ ಹೇಳ್ತೀರಾ ನಾನು ಏನು ಅರ್ಥ ಕೇಳಿ ಇಲ್ಲಿ ಒಂದು ಅಮ್ಮ ಅಂತ ಮರ್ಯಾದೆ ಕೊಟ್ಟೆ ನಿಮಗೆ ಫಸ್ಟ್ ನಾನು ಅಮ್ಮ ಅಂತನೇ ಕರೆದೆ ಅರ್ಥ ಆಯ್ತಾ ಅವರು ಸಾಯಿ ನರಳಾಡ್ತಿದಾರೆ ಆ ವ್ಯಕ್ತಿನ್ ಕರ್ಕೊಂಡೋಗಿ ಆ ಹಾಸ್ಪಿಟ್ಲಿಗೆ ಸೇರ್ಸ್ದೆ ನೀವ್ ಕರ್ಕೊಬಂದ್ ಯಾವ್ದೋ ಅನಾಥ ಅನಾಥ ಅಂತ ಬಿಡ್ತೀರಾ ಅಂದ್ರೆ ದೇವ್ರು ಕ್ಷಮಸ್ತಾನ ನಿಮ್ಗೆಲ್ಲ ನನ್ನ ಪರಿಸ್ಥಿತಿ ದೇವ್ರಿಗೆ ಗೊತ್ತಿದೆ ಯಾವ ದೇವಸ್ಥಾನಕ್ ಹೋದ್ರೆ ಈ ಪಾ ಈ ಪಾಪ ಇದೆಯಲ್ಲ ಪರಿಹಾರ ಇಲ್ಲ ಈ ಪಾಪಕ್ಕೆ ಈ ಪಾಪಕ್ಕೆ ಪರಿಹಾರನೇ ಇಲ್ಲ ಅರ್ಥ ಆಯ್ತಾ ಒಂದ್ ಫೋನ್ ಮಾಡಿ ನೂರ್ ಫೋನ್ ಮಾಡಿರ್ತೀನಿ ನಾನು ನಿಮ್ಗೆ ಕರ್ಕೊಬಂದಿಲ್ ಸೇವೆ ಮಾಡಿ ಏಲೂ ಉಚ್ಚೆ ಬಾಚಿದ್ದು ಅಲ್ದೆ ನಾವು ನಿಮ್ಗೆ ಮೂರ್ ಸತಿ ಫೋನ್ ಮಾಡ್ಬೇಕು ಅಲ್ವಾ ಏನ್ ಮಾಡ್ಬೇಕು ಇವಾಗ ಅವ್ರನ್ನ ಕಂಪ್ಲೇಂಟ್ ಮಾಡ್ತೀನಿ ಏನು ಪಾಪ ಅಷ್ಟು ನೀಟಾಗಿ ನೋಡ್ಕೊಂಡ್ಬಿಟ್ಟಿದಿರ ಬಿಡಿ ಆ ಪರಿಸ್ಥಿತಿ ನೋಡ್ಬಿಟ್ರೆ ವಾಂತಿ ನಾನ್ ಮಾಡ್ಕೊಂಡಿರೋದಮ್ಮ ಇವಾಗ ಹುಷಾರಿಲ್ಲ ನನ್ಗೆ ಇನ್ಸ್ಪೆಕ್ಷನ್ ಆಗಿದೆ ನೀವ್ ಬರ್ತೀರಾ ನಾನ್ ಸತ್ತ ನನ್ನ ಹೆಂಡತಿ ಮಕ್ಳಿಗೆ ನೀವ್ ಬರ್ತೀರಾ ನಂಗೆ ಹುಷಾರಿಲ್ಲ ನಾನ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೀನಿ ಇವಾಗ ನೀವ್ ಬರ್ತೀರಾ ನೋಡ್ಕೊಳಕ್ ನನ್ನ ಹೆಂಡತಿ ಮಕ್ಳಗ್ ನೀವ್ ತಂದಾಕ್ತೀರಾ ನನ್ನ ಹೆಂಡತಿ ಮಕ್ಳಗ್ ನೀವ್ ತಂದಾಗ್ತೀರೇನ್ರೀ ನಾನ್ ಸತ್ತೋದ್ರೆ ಅಂತ ಪರಿಸ್ಥಿತಿಲಿ ಇರೋ ವ್ಯಕ್ತಿನ ಅನಾಥ ಅಂತ ಹೇಳ್ಬಿಟ್ಟು ಲೆಟ್ರ್ ಮಾಡಿಸಿ ಅಬ್ಬಾ ಏನ್ರಿ ಜನ ಜಗತ್ತಿಂಗ್ ಆಗ್ಬಿಟ್ರಿ ಎಂಗ್ರಿ ಹಾ ಈಗ ನೋಡಿದ್ರೆ ನಾನೇನ್ ಮಾಡಾಕಾಗುತ್ತೆ ಅಂತೀರಾ ನೀವುಗಳ ಏನು ಮಾಡಾಕಾಗಲ್ಲ ಅಂದ್ಮೇಲೆ ನಾನ್ ಯಾಕೆ ಮಾಡ್ಬೇಕು ಮೇಲೆ ಏನ್ ಮಾಡ್ತೀರಾ ಹೇಳಿ ಆಯ್ತು ಹೋಗ್ಲಿ ಏನ್ ಮಾಡ್ತೀರಾ ಏನು ತಗೊಂಡೋಗಿ ಊರಿಗೆಲ್ಲಾ ಗೊತ್ತಾಗಂಗೆ ಮಣ್ಣ ಮಾಡ್ತೀರಾ ಅಷ್ಟೇ ತಾನೇ ಮಾಡಲ್ಲ ನಾನ್ ನಾನು ಋಣ ಏನು ತಿಂದಿಲ್ಲ ನಿಮ್ದು ನಿಮ್ ಋಣ ಏನು ತಿಂದಿಲ್ಲಮ್ಮೆ ನಾನೇ ಯಾಕೆ ಮಾಡ್ಬೇಕು ಅದನ್ನೇ ಮಾಡ್ಬೇಕು ಅಂತ ಗೊತ್ತಿಲ್ಲ ಯಾವ ಸ್ಟೇಷನ್ ಹೋಗಿದ್ರೆ ಅಲ್ಲಿಗೆ ಹೋಗಿ ನಾನೇ ಬಿಟ್ಟಿರೋದು ಸುಳ್ಳು ಬಿಟ್ಟಿದ್ದೀನಿ ಅಂತ ಹೇಳಿ ಲೆಟರ್ ತಗೊಂಡ್ ಬನ್ನಿ ಇಲ್ಲಿ ಹ್ಮ್ ನಿಮ್ಗೆಲ್ಲಾ ದೇವ್ರೆ ನೋಡ್ಕೊಬೇಕಮ್ಮ ನಿಜ ಹೇಳ್ತೀನಿ ತಪ್ ತಿಳ್ಕೊಬೇಡಿಯಮ್ಮ ನಿಮ್ಮಂತವ್ರ ಹತ್ರ ಮಾತಾಡಕ್ಕೆ ನನಗ್ ಬೇಜಾರು ಫಸ್ಟ್ ಆಫ್ ಆಲ್ ಒಂದ್ ಸತ್ಯ ಹೇಳ್ಬಿಟ್ರು ಏನಾರ ಒಂದ್ ದಾರಿ ತೋರಿಸಬಹುದು ಒಂದ್ ಸತ್ಯ ಹೇಳ್ಬಿಟ್ರು ನೋಡ್ರಿ ಒಂದ್ ಹೇಳ್ತೀನಿ ಕೇಳ್ಕೊಳ್ಳಿ ಎಂತ ಕಟ್ಕುನ್ಗೂ ಕೂಡ ಒಂದ್ ಒಳ್ಳೇದು ಒಳ್ಳೇದು ಇದ್ದೇ ಇರುತ್ತೆ ಎಂತ ಕಟ್ ಒಬ್ಬ ಶತ್ರುನು ಕೂಡ ಈ ತರ ಯಾರು ನೋಡ್ಕೊಳಲ್ಲ ಒಬ್ಬ ಶತ್ರು ಅಂತ ಇರ್ತಾನೆ ಗೊತ್ತಾ ನಮ್ಗೆ ಆಗ್ದಿರೋನ್ ಇರ್ತಾನಲ್ಲ ಅವನ್ಗೂ ಈ ತರ ಸಾಯ್ಲಿ ಅಂತ ಯಾರು ಬಿಡಲ್ಲಮ್ಮ ನೀವು ಮನ್ಸ್ ಮಾಡಿದ್ರೆ ಆ ವ್ಯಕ್ತಿ ಜೀವ ಉಳಿಸ್ಬೋದಾಗಿತ್ತು ಅರ್ಥ ಆಯ್ತಾ ನೀವ್ ಮನ್ಸ್ ಮಾಡಿದ್ರೆ ಆ ವ್ಯಕ್ತಿ ಜೀವ ಉಳಿಸ್ಬೋದಾಗಿತ್ತು ನೀವ್ ಯಾವ ಪುಣ್ಯಕ್ಷೇತ್ರಕ್ಕ ಹೋಗಿ ನೀವೇನೇ ಅರ್ಕೆ ಕಟ್ಟಿದ್ರು ಇದಕ್ಕಿಂತ ಒಂದು ಪಾಪ ಇನ್ನೊಂದು ಮತ್ತೊಂದ್ ಇಲ್ಲ ನಿಮ್ಗೆ ಹೇಳ್ಬಿಡ್ತೀನಿ ತಿಳ್ಕೊಳ್ಳಿ ಆ ವ್ಯಕ್ತಿ ಎಷ್ಟು ನರಳದ ಹದ್ನೈದು ದಿಸದಿಂದ ಅಂತ ನನಗ್ ಗೊತ್ತ್ರೀ ಆಯುರ್ ಆಯುರ್ವೇದಿಕ್ ಮೆಡಿಸಿನ್ಸ್ ತಂದು ಆಸ್ಪತ್ರೆಲಿ ಹೊತ್ಕೊಂಡು ಓಡಾಡಿ ನನಗೆ ಇನ್ಸ್ಪೆಕ್ಷನ್ ಆಗಿ ನಾನ್ ಸಾಯ್ತಾ ಇದೀನಿ ಇವತ್ತು ನಿಮ್ಗೆ ಅದು ಬಂದ್ ನೋಡಿ ಗೊತ್ತಾಗತ್ತೆ ನಿಮ್ಗೆ ಮನ್ಷರಿಗೆ ಹೇಳ್ಬೋದು ಏನ್ ಮನುಷ್ಯರತ್ವ ಏನ್ ಇಲ್ಲದೋರ್ ಏನ್ ಹೇಳ್ತೀರಾ ಹೇಳಿ ಹ್ಮ್ ಏನ್ ಮಾಡ್ಬೇಕಮ್ಮ ಇವಾಗ ನೀವ್ ಏನ್ ಏನಮ್ಮ ಮಾಡ್ತೀನಿ ಅಯ್ಯೋ ಈ ತರ ಏನ್ ಹೇಳಿದ್ರೆ ನಾನ್ ಮಾಡ್ತೀನಿ ಅಂದ್ರೆ ನಾನು ಏನ್ ಹೇಳಿ ನಿಮ್ಗೆ ಬಂದ್ ಬಾಡಿ ತೊಗೊಂಡ್ ಹೋಗಿ ನೀವ್ ಮಾಡಿದ್ ಪಾಪ ನೀವ್ ಅನ್ಭವಿಸ್ತೀರಾ ಈ ಸ್ಟೇಷನ್ ಇನ್ಫಾರ್ಮ್ ಮಾಡಬೇಕಾ ಬೇಡ ಸರ್ ಅದೆಲ್ಲ ಮಾಡಬೇಡಿ ಮಾಡ್ಲೇಬೇಕಮ್ಮ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡದೆ ಕೊಡಕ್ ನೀವೇ ನಮ್ ರಿಲೇಷನ್ ಸ್ಟೇಷನ್ ಇಂದ ಬಂದಿದ್ದೇ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ತೀನಿ ಇವಾಗ ಇನ್ಫಾರ್ಮ್ ಮಾಡಿದ್ರೆ ನಾನು ಏನ್ ಮಾಡ್ಬೇಕು ಬನ್ನಿ ಇಲ್ಲಿ ಫಸ್ಟ್ ನೀವು ಕಂಪ್ಲೇಂಟ್ ಅದು ಇದು ಇನ್ನೊಬ್ರು ಮಾಡಬಾರ್ದು ಈ ತರ ತಪ್ನ ಇದೇ ತರ ಎಲ್ರು ರಿಲೇಷನ್ಗಳಿದ್ದು ಕೂಡ ತಗೊಬಂದು ತಗೊಂಡ್ ಇಲ್ಲಿ ಬಿಟ್ಟು ಹೋದ್ರೆ ನೋಡ್ಕೊಳಕ್ ನಾವೇನು ಇವ್ರಲ್ಲಮ್ಮ ನಮ್ಗೂ ಹೆಂಡತಿ ಮಕ್ಳವ್ರೆ ನಾವು ಮಾಡಿರೋದು ಯಾರ ಅನಾಥ್ರು ರಸ್ತೆಯಲ್ಲಿ ಏನೋ ಒಂದು ಊಟ ಇಲ್ದಲೆ ಮ ಸಾಯ್ತಾ ಇರ್ತಾರಲ್ಲ ಅಂತ ವ್ಯಕ್ತಿಗಳಿಗೆ ನೀವ್ ಚೆನ್ನಾಗಿರೋರೆ ನೀವು ಹಿಂಗ್ ಮಾಡ್ಬಿಟ್ರೆ ಆ ಏನೋ ನಿಮಗೂ ಇಲ್ಲ ಕಷ್ಟಲ್ಲಿದ್ದೀರಾ ಅಂದ್ರೆ ನಂಬೋದು ಎಲ್ಲಾ ಚೆನ್ನಾಗಿದ್ದು ನೀವ್ ಈ ತರ ತಗೊಂಬ ಬೀದಿಗೆ ಬಿಟ್ಟು ಹೋಗ್ತೀರಾ ಅಂದ್ರೆ ನಿಮ್ಗೆ ಏನು ಏನ್ ಹೇಳಣ್ಣ ನಾನು

ಬಂದ್ ನೋಡದೆ ನಮ್ಮ ಹೋಗ್ಲೇ ಆಯ್ತು ಆಸ್ಪತ್ರೆಗೆ ರವ ಅಟ್ಲೀಸ್ಟ್ ಅವನು ಮಾತ್ರೆ ತನ್ನ ಕೊಟ್ಟ ಅವನಿಗೆ ಅಟ್ಲೀಸ್ಟ್ ಸಹಾಯ ತಿದನಲ್ಲ ಅಂತ ಎಲ್ಲರ ಆಸ್ಪತ್ರೆಗೆ ಸೇರಿಸ್ರಿ ಯೋಗೇಶ್ ಅವರೇ ನಾನು ಇದ್wini ಅಂತ ಅಂದ್ರ ನಿಮ್ಮ ಆಗಿಲ್ಲ ಅಂತಿದ್ದಕ್ಕೆ ಇಲ್ಲದ ನಾನು ಅವತ್ತಿಂದ ನಾನು ಇವತ್ತಿನವರಿಗೂ ನಿಡ್ಡೇ ಮಾಡಿಲ್ಲ ಅಯ್ಯೋ ಅಯ್ಯೋ ನಿಡ್ಡೇ ಮಾಡಿಲ್ಲ ಅಂದ್ರೆ ಫೋನ್ ಎತ್ತು ಎಷ್ಟ್ ಫೋನ್ ಮಾಡಿದೀನಿ ನಾನು ಮಿಸ್ ಕಾಲ್ ತೋರಿಸ್ಲಾ ಸ್ಕ್ರೀನ್ ಶಾಟ್ ತೋರಿಸ್ಲಾ ನಿಮ್ಗೆ ಎಷ್ಟ್ ಫೋನ್ ಮಾಡಿದೀನಿ ಅಂತ ನೋಡಿ ತಾತ ನೀವೇ ಹೇಳಿದ್ರೆ ನಾನು ಹೇಳಲಿಲ್ಲ ನೀವುಗಳೆಲ್ಲಾ ಬೇಕು ಅಂತಾನೆ ಡ್ರಾಮಾ ಮಾಡೋದು ಇಲ್ಲಿ ಯಾರೋ ಇರ್ತಾರೆ madam ನಿಮ್ ಮನೆಗ್ ಬರೋ ಅಂತ ಹಳೆ ಬರೋ ನನ್ಗ್ ಇಲ್ಲ ಆಯ್ತಾ ನಿಮ್ಮಂತವ್ರ ಮನೆಗ್ ಖಾಲಿ ಕಕ್ಕು ನಾನ್ ಇಷ್ಟ ಪಡಲ್ಲ ಗೊತ್ತಾಯ್ತಾ ಸಂಬಂಧಗಳ value ಗೊತ್ತಿಲ್ದವ್ರ ಮನೆಗ್ ಬಂದ್ ನಾನೇನ್ ಮಾಡ್ಲಿ ಈಗ ಬಂದು ಫಸ್ಟ್ ಅದ್ ಏನ್ ಮಾಡ್ಬೇಕು ಹೇಳಿ ಬಂದಿಲ್ಲಿ ಬೇಗ ಬನ್ನಿ ಎಷ್ಟೊತ್ತಿ ಬರ್ತೀರಾ ಬರ್ತೀನಿ ಸರ್ ಇನ್ನೊಂದು ಇಲ್ಲಿಂದ ಬರ್ಬೇಕು ನಾನು ಒಂದು ಒಂದ್ ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ ಬನ್ನಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ